ಆತ್ಮೀಯರೇ, ಶುಭ ದಿನ. ಈಗಷ್ಟೇ ಒಂದು ಕರೆ ಬಂತು. ಒಬ್ಬರು ಆತಂಕದಿಂದ ಕರೆ ಮಾಡಿ ಹೇಳಿದರು, ಸರ್ ಒಂದು ನಿಮ್ಮ ವಾಟ್ಸಪ್ಪಿಗೆ ಒಂದು ಹಾವಿನ ಫೋಟೋ ಹಾಕಿದ್ದೇನೆ, ಅದು ವಿಷಕಾರಿ ಹೌದೋ ಅಲ್ವೋ ಅಂತ ಹೇಳಿ ಅಂತೇಳಿ ಬಹಳ ಭಯದಿಂದ ನನಗೆ ವಿಷಯ ತಿಳಿಸಿದರು. ನಾನು ಆಯ್ತಂತೇಳಿ ತಕ್ಷಣ ವಾಟ್ಸಪ್ ಓಪನ್ ಮಾಡಿ ನೋಡಿದೆ, ಒಂದು ಹಾವಿನ ಚಿತ್ರ ಇತ್ತು. ಅದು ವಿಷಕಾರಿ ಹಾವು ಅಲ್ಲ. ಆದ್ದರಿಂದ ಅವರಿಗೆ ನಾನು ಹೇಳಿದೆ, ಸರ್ ಇದು ವಿಷಕಾರಿ ಹಾವಲ್ಲ, ವಿಷರಹಿತವಾದ ಹಾವು. ಇದು ಇದರ ಹೆಸರು ಕನ್ನಡದಲ್ಲಿ ಕೊಕ್ಕಿನ ಹುಳಹಾವು ಅಂತ ಕರೀತಾರೆ, ಅಥವಾ ಇಂಗ್ಲೀಷಲ್ಲಿ Beaked worm snake ಅಂತ ಕರೀತಾರೆ. ಇದು ಸುಮಾರು ಎರಡು ಅಡಿ ಉದ್ದ ಬೆಳೆಯುವಂಥ ಹಾವು. ಈ ಕುರುಡು ಹಾವು, ವರ್ಮ್ ಸ್ನೇಕ್ ಅಥವಾ ತುಳುವಲ್ಲಿ ಕುಮೆಮಣ್ಣು ಅಂತ ಹೇಳುವಂಥ ಹಾವಿನ ಒಂದು ಇನ್ನೊಂದು ಪ್ರಭೇದನೆ. ಇದು ತುಂಬ ದೊಡ್ಡದಾಗಿ ಬೆಳೆಯುವಂಥ ಹಾವು. ಅವರು ಇದನ್ನು ಎಲ್ಲಿ ತನಕ ಭಯಪಟ್ಟಿದ್ದಾರಂದರೆ, ಅವರು ಕಾರನ್ನು ಕಾರು ತೊಳಿತಾ ಇದ್ರಂತೆ ಅಂಗಳದಲ್ಲಿ. ಅಷ್ಟೊತ್ತಿಗೆ ಅಕಸ್ಮಾತ್ತಾಗಿ ಈ ಹಾವು ಅವರ ಕಾಲಿನ ಮೇಲಿಂದ ಹರಿದುಕೊಂಡು ಹೋಯಿತು. ಅಲ್ಲಿನ ಜನರಲ್ಲಿ ಈ ನಂಬಿಕೆ ಏನಿದೆ ಅಂದರೆ, ಕುರುಡು ಹಾವಿನ ಮೇಲೆ ಇರುವಂಥ ನಂಬಿಕೆಯೇ ಇದೆ. ಈ ಆ ಕುರುಡು ಹಾವು ಅಥವಾ ಈ ಹಾವು ಮೈ ಮೇಲೆ ಹರಿದುಕೊಂಡು ಹೋದರೆ, ಇದನ್ನು ಮುಟ್ಟಿದರೆ ಮುಟ್ಟಿದ ಭಾಗ, ನಮ್ಮ ಸ್ಪರ್ಶಗೊಂಡ ಭಾಗ ಅದು ಕೊಳೆಯುತ್ತೆ, ಅಪಾಯ ಆಗುತ್ತೆ ಅಂತ ಯಾರೋ ಹೇಳಿಬಿಟ್ಟಿದ್ದಾರೆ. ಅವರು ತುಂಬ ಭಯಗೊಂಡು ನನಗೆ ಕರೆ ಮಾಡಿದರು. ಅವರಿಗೆ ಆ ಹಾವಿನ ಬಗ್ಗೆ ಮಾಹಿತಿಯನ್ನು ನಾನು ತಿಳಿಸಿದೆ. ಆದರೆ ಅವರು ಎಲ್ಲಿ ತನಕ ಭಯಪಟ್ಟಿದ್ರಂದರೆ, ಆ ಹಾವು ಹರಿದುಕೊಂಡು ಹೋದ ಪಾದವನ್ನು ಬ್ರಷ್ನಿಂದ ಸರಿ ತಿಕ್ಕಿಬಿಟ್ಟಿದ್ದಾರೆ, ಸರಿ ತಿಕ್ಕಿ ತೊಳೆದಿದ್ದಾರೆ. ಅದು ಯಾವುದೇ ರೀತಿ ಅಲರ್ಜಿ ಆಗಬಾರ್ದು ಅನ್ನೋ ಭಯದಿಂದ ಚೆನ್ನಾಗಿ ತೊಳೆದು ಬಿಟ್ಟಿದ್ದಾರೆ. ಆ ತೊಳೆದ ವೇಗಕ್ಕೆ ಆ ಭಾಗ ಊರಿ ಶುರುವಾಗಿದೆ ಅವರಿಗೆ. ಅವರಿಗೆ ಅದು ಅಂದಾಜಾಗಿಲ್ಲ, ಸರ್ ನಾನು ಬ್ರಷ್ನಿಂದ ತೊಳೆದೆ ಆ ಭಾಗ ಈಗ ಉರಿತಾ ಇದೆ, ಅದೇ ಹರಿದುಕೊಂಡು ಹೋದ ಸಮಸ್ಯೆನೋ ಅಥವಾ ಬೇರೇನೋ ಅಂತೇಳಿ ಅವರಿಗೆ ಕನ್ಫ್ಯೂಷನ್. ಅವರು ತೊಳೆದುಕೊಂಡು ಅಷ್ಟು ಬಿಗಿಯಾಗಿ ತೊಳೆದುಕೊಂಡದ್ರಿಂದ ಆ ಜಾಗ ತುಂಬ ಮೃದುವಾಗಿ ಈಗ ಸ್ವಲ್ಪ ಉರಿತ ನೋವು ಆಗಿದೆ ಅವರಿಗೆ. ನೋಡಿ, ಭಯ, ಹಾವಿನ ಭಯ ನಮ್ಮಲ್ಲಿ ಏನೆಲ್ಲ ಅನಾಹುತಗಳನ್ನು ತಂದು ಒಡ್ಡುತ್ತೆ ನೋಡಿ. ಹಾವು ಕೇವಲ ಅವರ ಶರೀರದ ಮೇಲೆ ಹರಿದುಕೊಂಡು ಹೋದದ್ದಷ್ಟೇ, ಅವರಲ್ಲಿದ್ದಂಥ ನಂಬಿಕೆ ಅವರನ್ನು ಹೆದರಿಸಿ ಆ ಭಾಗವನ್ನು ತಿಕ್ಕಿಕೊಂಡು ತಾನೇ ನೋವು ಅನುಭವಿಸ್ತಾ ಅದರಿಂದಲೇ ಆಯಿತೋ ಏನೋ ಅನ್ನೋ ಮಟ್ಟಕ್ಕೆ ಅವರು ಭ್ರಮೆಗೆ ಬಿದ್ದರು. ಅದ್ರ ಜೊತೆಗೆ ಇನ್ನೊಂದು ನಂಬಿಕೆಯನ್ನು ಅವರು ನನ್ನ ಹತ್ರ ಮಾತಾಡಿದರು. ಸರ್, ಇದು ದೀಪಾವಳಿ ತಿಂಗಳಲ್ಲಿ ಹಾವುಗಳ ಸಂಚಾರ ಜಾಸ್ತಿ ಅಂತೆ, ಮತ್ತು ಅವುಗಳು ಕಚ್ಚುವುದು ಕೂಡ ಜಾಸ್ತಿ ಅಂತೆ, ವಿಷದ ಹಾವುಗಳು, ಹೌದಾ ಅಂತ ಕೇಳಿದರು. ಅದು ಒಂದು ನಂಬಿಕೆ ಅವರ ಊರಲ್ಲಿದೆ. ಹಾಗಾಗಿ ಅವರಿಗೆ ನಾನು ಹೇಳಿದೆ, ಸಾಮಾನ್ಯವಾಗಿ ದೀಪಾವಳಿ ಅಂದರೆ ಈಗ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳು ಅಥವಾ ನವಂಬರ್ ತಿಂಗಳಲ್ಲಿ ನಮ್ಮ ಪ್ರತಿ ವರ್ಷ ದೀಪಾವಳಿ ಬರೋದು. ಈ ಸೆಪ್ಟೆಂಬರ್ ತಿಂಗಳಿಂದ ಫೆಬ್ರವರಿವರೆಗೆ ಹಾವುಗಳ, ವಿಷದ ಹಾವುಗಳ ಮಿಲನ ಕಾಲ ಆರಂಭ ಆಗಿರ್ತದೆ. ಉದಾಹರಣೆಗೆ ಕನ್ನಡಿ ಹಾವು, ಕಡಂಬಳ ಹಾವು, ನಾಗರ ಹಾವು, ಇನ್ನಿತರ ಹಾವುಗಳ ಮಿಲನ ಕಾಲ ಆರಂಭ ಆಗಿರೋದ್ರಿಂದ ಒಂದು ಹೆಣ್ಣಿದ್ದಲ್ಲಿಗೆ ಐದಾರು ಗಂಡು ಹಾವುಗಳು ಆ ಪ್ರದೇಶದಲ್ಲಿ ಸಂಚಾರ ಮಾಡ್ತಾ ಇರ್ಬೋದು, ಹೆಣ್ಣನ್ನು ಕೂಡಲಿಕ್ಕೆ ಬಂದಿರ್ಬೋದು. ಹಾಗಾಗಿ ಸ್ವಲ್ಪ ಹಾವುಗಳ ಸಂಚಾರದ ಚಟುವಟಿಕೆ ಜಾಸ್ತಿ ಇರ್ ಇರುತ್ತೆ. ಅದು ದೀಪಾವಳಿಯ ಹಬ್ಬದ ದಿನ ಅಂತ ಅಲ್ಲ, ಆ ಕಾಲ ಹಾಗೆ ಸೂಕ್ತವಾದ ಕಾಲ ಅವುಗಳ ಮಿಲನ ಮತ್ತು ಸಂತಾನೋತ್ಪತ್ತಿಗೆ. ಹಾಗಾಗಿ ಸಂಚಾರ ಮಾಡ್ತವೆ. ಸಂಚಾರ ಮಾಡ್ತಾ ಹೆಚ್ಚಾಗಿ ಚಟುವಟಿಕೆಯಲ್ಲಿರುವ ಹಾವುಗಳು ಮನುಷ್ಯರಿಗೂ ಮುಖಾಮುಖಿ ಆಗೋದು ಹೆಚ್ಚು. ಆವಾಗ ಏನು ನಾವು ತಿಳಿದೋ ತಿಳಿದು ಮೆಟ್ಟೋದು, ನೋವು ಮಾಡೋದು, ಆವಾಗ ಕಡಿತಗಳು ಕೆಲವೊಮ್ಮೆ ಜಾಸ್ತಿ ಆಗ್ಬೋದು. ಬಿಟ್ಟರೆ ದೀಪಾವಳಿ ಹಬ್ಬಕ್ಕೂ ಈ ಹಾವಿನ ಕಡಿತಕ್ಕೂ ಸಂಬಂಧ ಇಲ್ಲ ಅಂತ ಅವರಿಗೆ ಹೇಳಿದ್ದೆ. ಈ ಹಾವನ್ನು ಈಗ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಈ ಹಾವನ್ನು ನೀವು ಸಮ ಸರಿಯಾಗಿ ಗಮನಿಸ್ಕೊಳ್ಳಿ. ತುಂಬ ಸುಂದರವಾದ ಮೈಬಣ್ಣದ ಹೊಳಪಿನ ಹಾವಿದು. ಕಂದು, ದಟ್ಟ ಕಂದು ಬಣ್ಣ ಅಥವಾ ಸ್ವಲ್ಪ ಬೂದು ಬಣ್ಣದಲ್ಲಿ ಕಾಣಲಿಕ್ಕೆ ಸಿಗಬಹುದು. ನನಗೆ ನಾನು ಕಂಡಂತೆ ನನಗೆ ಅನೇಕ ಹಾವುಗಳು ಸಿಕ್ಕಿದ್ದು ಸಂಜೆ ಮತ್ತು ಬೆಳಗಿನ ಜಾವದಲ್ಲಿ ಜಾಸ್ತಿ. ಹಾಗಾಗಿ ಇದು ರಾತ್ರಿ ಸಂಚಾರಿ ಇರಬಹುದಂತ ನನ್ನ ಅಂದಾಜು. ಸಾಮಾನ್ಯವಾಗಿ ಇವುಗಳು ಹುಳ ಹಾವುಗಳನ್ನು, ಎರೆಹುಳಗಳನ್ನು, ಮೃದ್ವಂಗಿಗಳನ್ನು ತಿಂದು ಬದುಕುವಂಥ ಹಾವುಗಳು. ನಮ್ಮ ಪರಿಸರದಲ್ಲಿ ಇದ್ದಷ್ಟು, ನಮ್ಮ ಸುತ್ತಮುತ್ತ ಇದ್ದಷ್ಟು ಈ ಹಾವುಗಳು, ಈ ಹುಳ ಹಾವುಗಳು ಅಂದರೆ ಬ್ಲೈಂಡ್ ಸ್ನೇಕ್ ಅಥವಾ ನಾವು ಕುಮೆ ಮಣ್ಣು, ಕೊಂಬಿನ ವಿಷ ಅಂತ ಕರಿತೀವಲ್ಲ, ಸಣ್ಣ ಹಾವುಗಳು, ಅವುಗಳ ವಂಶ ಕೂಡ ಹತೋಟಿಯಲ್ಲಿರ್ತದೆ. ಎರೆಹುಳಗಳ ವಂಶ ಕೂಡ ಹತೋಟಿಯಲ್ಲಿರ್ತದೆ. ಈ ಹಾವುಗಳು ಕಚ್ಚೋದಿಲ್ಲ, ಅತೀ ಮೃದು ಹಾವುಗಳು. ಅಕಸ್ಮಾತ್ತಾಗಿ ನಮ್ಮನ್ನು ಕಂಡ್ರೆ ಆ ಕೊಕ್ಕಿನ ರೀತಿಯ ಮೂತಿಯಿಂದ ನೆಲವನ್ನು ಸೂ ಸೂಕ್ಷ್ಮವಾಗಿ ಮಣ್ಣನ್ನು ಕೊರೆದು ಒಳಗೆ ತಕ್ಷಣ ಸೇರಿಕೊಂಡು ಬಿಡ್ತವೆ. ತುಂಬ ಮೃದು ಹಾವುಗಳು, ಪಾಪದ ಹಾವುಗಳು. ಸುಮಾರು ಎರಡು ಅಡಿಗಳವರೆಗೆ ಉದ್ದ ಬೆಳೆದ ದಾಖಲೆ ಇದೆ. ನಮ್ಮ ಸುತ್ತಮುತ್ತ ಎಲ್ಲಾದರೂ ಕಂಡ್ರೆ, ಹೆಚ್ಚಾಗಿ ಗೊಬ್ಬರದ ರಾಶಿ, ತೇವಾಂಶ ಇರುವಲ್ಲಿ, ಕೃಷಿ ಪ್ರದೇಶದ ಸುತ್ತಮುತ್ತ ಇವುಗಳು ಹೆಚ್ಚಾಗಿ ವಾಸ ಮಾಡ್ತವೆ. ಬಹಳ ಅಗತ್ಯವಾದ ಹಾವುಗಳು. ಹಾಗಾಗಿ ಈ ಹಾವುಗಳನ್ನು ಮುಟ್ಟಿದ್ರಿಂದ ಅಥವಾ ಇವುಗಳು ಮೈ ಮೇಲೆ ಹರಿದುಕೊಂಡು ಹೋದಿದ್ರಿಂದ ಯಾವುದೇ ರೀತಿಯ ಎಲರ್ಜಿ ಆಗಲಿ, ಬೇರೆ ರೋಗಗಳಾಗಲಿ, ಅಥವಾ ಒಂದು ನಂಬಿಕೆ ಇದೆ ಕುಷ್ಠರೋಗ ಬರುತ್ತೆ ಅನ್ನೋ ಒಂದು ನಂಬಿಕೆಯೂ ನಮ್ಮ ಜನರಲ್ಲಿದೆ. ಇದನ್ನು ಯಾರು ಏನು ಪ್ರಚಾರ ಮಾಡಿದ್ರೋ ದೇವರಿಗೆ ಗೊತ್ತು. ಆದರೆ ಈ ಹಾ ಈ ಹಾವಂತಲ್ಲ, ಯಾವುದೇ ಹಾವುಗಳಲ್ಲಿ ಅಂಥ ಸಮಸ್ಯೆಗಳು ಈವರೆಗೆ ಉದ್ಭವವಾದ್ದು ಎಲ್ಲೂ ಇಲ್ಲ. ಹಾಗಾಗಿ ಆದಷ್ಟು ಇಂಥ ಹಾವುಗಳನ್ನು ನಾವು ಪರಿಚಯಿಸಿಕೊಂಡು ನಮ್ಮ ವಠಾರದಲ್ಲೇ ಬದುಕಲಿಕ್ಕೆ ಬಿಡೋಣ. ನಮಸ್ಕಾರ.